ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ. ತರಾತುರಿಯಲ್ಲಿ ನನ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಏನಾದ್ರೂ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಆಡಿಯೋ ಮುನಿರತ್ನ ಅವ್ರದೇ ಅಂತ ಏನಾದ್ರೂ ಬಂದ್ರೆ ಕಾನೂನು ಕ್ರಮಗಳನ್ನ ಎದುರಿಸಬೇಕಾದಂತಹ ಸಂದರ್ಭ ಕೂಡ ಬರುತ್ತೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಅಟ್ರಾಸಿಟಿ ಕೇಸ್ನಲ್ಲಿ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ. ಬಿಬಿಎಂಪಿಯ ಗುತ್ತಿಗೆದಾರರಾದಂತಹ ಚೆಲುವರಾಜು ಅವರಿಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ರು, ಹಾಗೆ ಜಾತಿ ನಿಂದನೆಯನ್ನ ಮಾಡಿದ್ರು ಎನ್ನುವಂತಹ ಆರೋಪದ ಅಡಿಯಲ್ಲಿ ಕಳೆದ ಒಂದು ದಿನದ ಹಿಂದೆ ಅಷ್ಟೇ ಎರಡು ಎಫ್ಐಆರ್ ದಾಖಲಾಗಿತ್ತು. ಹಾಗೆ ಆಡಿಯೋ ಕೂಡ ವೈರಲ್ ಆಗಿತ್ತು. ಇದೀಗ ನಿನ್ನೆ ಏನು ಮುನಿರತ್ನ ಅವರು ಗನ್ಮ್ಯಾನ್ಗಳಿಲ್ಲದೆ ಡ್ರೈವರ್ ಜೊತೆ ತಿರುಪತಿಗೆ ಹೋಗ್ತಾ ಇದ್ದಂತಹ ವೇಳೆ ಕೋಲಾರದಲ್ಲಿ ಕೋಲಾರದ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಅರೆಸ್ಟ್ ಮಾಡಿದ ನಂತರ ಬೆಂಗಳೂರಿನ ವಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದು ಎಲ್ರಿಗೂ ಕೂಡ ಗೊತ್ತೇ ಇರುವಂತದ್ದು. ಯಾಕಂದ್ರೆ ವಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಅಲ್ಲೇ ಎರಡು ಎಫ್ಐಆರ್ ದಾಖಲಾಗಿತ್ತು. ಸೊ ಹೀಗಾಗಿ ವಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ರು. ಹಾಗೆ ನಂತರ ನಿನ್ನೆ ರಾತ್ರಿ ನ್ಯಾಯಾಧೀಶರಾದಂತಹ ಸಂತೋಷ್ ಗಜಾನನ ಭಟ್ ಅವರ ಮುಂದೆ ಹಾಜರು ಕೂಡ ಮಾಡಿದ್ರು ಪೊಲೀಸರು. ಹಾಗೆ ಒಂದು ವಾರ ನಮ್ಮ ಕಸ್ಟಡಿಗೆ ಬೇಕು ಅಂತ ಕೂಡ ಪೊಲೀಸರು ಮನವಿಯನ್ನ ಮಾಡಿದ್ರು. ಇದೀಗ ಎರಡು ದಿನಗಳ ಕಾಲ ಅಂದ್ರೆ ಇಂದು ಮತ್ತೆ ನಾಳೆ ಪೊಲೀಸರ ಕಸ್ಟಡಿಗೆ ಮುನಿರತ್ನ ಅವ್ರನ್ನ ಕೊಟ್ಟಿದ್ದಾರೆ ಆ ಏನು ನ್ಯಾಯಾಧೀಶರು. ಹಾಗೆ ಏನು ನ್ಯಾಯಾಧೀಶರ ಬಳಿ ಮುನಿರತ್ನ ಅವರು ಕೆಲವೊಂದು ಹೇಳಿಕೆಗಳನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ತರಾತುರಿಯಲ್ಲಿ ನನ್ನನ್ನ ಅರೆಸ್ಟ್ ಮಾಡಿದ್ದಾರೆ, ಇದು ರಾಜಕೀಯ ಪ್ರೇರಿತ ಹಾಗೂ ದುರುದ್ದೇಶದಿಂದ ಮಾಡಿರುವಂತದ್ದು. ವಿಚಾರಣೆಗೆ ಪೊಲೀಸರು ನನ್ನ ಕರೆದಿದ್ರೆ ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೆ, ನನ್ನ ಮನೆಯ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇತ್ತು, ಹೀಗಾಗಿ ನಾನು ಹೋಗ್ತಾ ಇದ್ದೆ, ಯಾಕೆ ನನ್ನ ತರಾತುರಿಯಲ್ಲಿ ಅರೆಸ್ಟ್ ಮಾಡಿದ್ದಾರೆ? ಇದೆಲ್ಲವನ್ನ ಕೂಡ ನೋಡೋದಾದ್ರೆ ನನ್ನ ಬೇಕು ಅಂತಾನೆ ದುರುದ್ದೇಶದಿಂದ ಅರೆಸ್ಟ್ ಮಾಡಿಸಿದ್ದಾರೆ, ಹಾಗೆ ಅರೆಸ್ಟ್ ಮಾಡಿಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಮುನಿರತ್ನ ಅವರು ಹಾಗೆ ಅವರ ಆರೋಗ್ಯದ ಬಗ್ಗೆ ಕೂಡ ಹೇಳಿರುವಂತದ್ದು, ನನಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಹಾಗೆ ಹರ್ನಿಯ ಸಮಸ್ಯೆಯಿಂದ ನಾನು ಬಳಲ್ತಾ ಇದ್ದೇನೆ, ಪ್ರತಿನಿತ್ಯ ಕೂಡ ನಾನು ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದೇನೆ ಅಂತ ನ್ಯಾಯಾಧೀಶರ ಎದುರು ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಇದೀಗ ಪೊಲೀಸರಿಗೆ ನ್ಯಾಯಾಧೀಶರಾದಂತಹ ಸಂತೋಷ್ ಗಜಾನನ ಭಟ್ ಅವರು ಕೂಡ ಏನು ಪ್ರತಿನಿತ್ಯ ಇವರಿಗೆ ಚಿಕಿತ್ಸೆಯನ್ನ ಕೊಡಿಸ್ಬೇಕು ಅನ್ನುವಂತಹ ಸೂಚನೆಯನ್ನ ಇದೀಗ ಕೊಟ್ಟಿರುವಂತದ್ದು. ಏನು ನ್ಯಾಯಾಧೀಶರ ಬಳಿ ಹಾಜರುಪಡಿಸಿದ ನಂತರ ಏನು ವಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವಾಗ ಮುನಿರತ್ನ ಅವರು ಅರೆಸ್ಟ್ ಆದ್ರು ಅಂತ ಗೊತ್ತಾಯ್ತು, ಅವಾಗಿಂದಲೂ ಕೂಡ ಅವರ ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡಿ ವಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಎದುರು. ಸೊ ಇದೀಗ ಅವರನ್ನ ಅಶೋಕ್ ನಗರದ ಪೊಲೀಸ್ ಠಾಣೆಯಲ್ಲಿ ಇರಿಸಲಾಗಿದೆ. ಹಾಗೆ ಈಗ ಮುನಿರತ್ನ ಅವರು ಅಶೋಕ್ ನಗರದ ಪೊಲೀಸ್ ಠಾಣೆಯಲ್ಲಿ ಇರುವಂತದ್ದು. ಏನು ಆ ಎರಡು ದಿನ ಕಸ್ಟಡಿಯಲ್ಲಿದ್ದಾರೋ, ಈ ಎರಡು ದಿನದಲ್ಲಿ ಏನು ವೈರಲ್ ಆಗಿರುವಂತಹ ಆಡಿಯೋ ಏನಿದೆಯೋ ಅದು ಅವರದ್ದೇನಾ ಅಂತ ಕೂಡ ಕಂಡುಹಿಡಿತಾ ಇದ್ದಾರೆ ಪೊಲೀಸರು. ಈಗಾಗ್ಲೇ ಚೆಲುವರಾಜ್ ಹಾಗೆ ಮುನಿರತ್ನ ಅವರ ಆಡಿಯೋ ಸ್ಯಾಂಪಲ್ ಅನ್ನ ತೆಗೆದುಕೊಂಡಿದ್ದಾರೆ ಪೊಲೀಸರು. ಹಾಗೆ ಎಫ್ ಎಸ್ ಎಲ್ಗೆ ಕೂಡ ರವಾನೆ ಮಾಡಿರುವಂತದ್ದು ಆಡಿಯೋ ಸ್ಯಾಂಪಲ್ಗಳನ್ನ. ಏನಾದ್ರೂ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಆಡಿಯೋ ಮುನಿರತ್ನ ಅವ್ರದ್ದೇ ಅಂತ ಏನಾದ್ರೂ ಬಂದ್ರೆ, ಸೊ ಇದೀಗ ಮುನಿರತ್ನ ಅವರಿಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಕಾನೂನು ಕ್ರಮಗಳನ್ನ ಎದುರಿಸಬೇಕಾದಂತಹ ಸಂದರ್ಭ ಕೂಡ ಬರುತ್ತೆ. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.